ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ vinaya Prasad ಬಗ್ಗೆ ಈಗಾಗಲೇ ಸಾಕಷ್ಟು ವಿಷಯಗಳನ್ನ ಹೇಳಿದ್ದೇವೆ. ಅವರ ಕುರಿತಾಗಿ ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ. ಅವರ ಬಾಲ್ಯದ ಬದುಕು ಹೇಗಿತ್ತು, ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ ಹೇಗೆ, ಅವರ ಎರಡನೇ ಗಂಡ ಏನ್ ಮಾಡ್ತಿದ್ದಾರೆ, ಮಗಳು ಅಳಿಯ ಏನ್ ಮಾಡ್ಕೊಂಡಿದ್ದಾರೆ, ಎರಡನೇ ಗಂಡನ ಮಗ ಏನಾದ್ರು, ಹೀಗೆ vinaya Prasad ಕುರಿತಾಗಿ ಸಾಕಷ್ಟು ವಿಷಯಗಳನ್ನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀವಿ. ಇವತ್ತು ಮೋಸ್ಟ್ ಇಂಪಾರ್ಟೆಂಟ್ ವಿಷಯವೊಂದನ್ನ ಹೇಳೋದಿಕ್ ಬಂದಿದ್ದೀವಿ. vinaya Prasad ಅವರ ಮೊದಲ ಗಂಡ ಸತ್ತಿದ್ ಹೇಗೆ, ಅದೊಂದು ಮಾತಿನಿಂದಾಗಿ ಪ್ರಾಣ ಕಳ್ಕೊಂಡ್ರ, ರಾಷ್ಟ್ರ ಪ್ರಶಸ್ತಿ ವಿಜೇತರಾಗಿದ್ದವರು ಕೊರಗಿ ಕೊರಗಿ ಸಾವನ್ನಪ್ಪಿದ್ ಹೇಗೆ, ಹೆಂಡತಿಯ ಜನಪ್ರಿಯತೆಯೇ ಗಂಡನ ಸಾವಿಗೆ ಕಾರಣ ಆಯ್ತಾ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, vinaya Prasad ಹೆಸರಿಗೆ ತಕ್ಕಂತೆ ವಿನಯವಂತಿಕೆಯನ್ನ ಮೈಗೂಡಿಸಿಕೊಂಡ ಹೆಣ್ಮಗಳು ಇವರು. ಉಡುಪಿ ಮೂಲದ vinaya Prasad ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರಲ್ಲಿ ಅತ್ಯಂತ ಬೇಡಿಕೆಯಲ್ಲಿದ್ದ ನಟಿಮಣಿ. ಕನ್ನಡ ಮಾತ್ರ ಅಲ್ಲ, ಹಿಂದಿ, ತೆಲುಗು, ತಮಿಳು, ಮಲಯಾಳಂನಲ್ಲೂ ಹಲವಾರು ಸಿನಿಮಾ ಮಾಡಿ ಮನೆ ಮಾತಾದ ನಟಿ. ಒಂದೇ ಒಂದು ದಿನವೂ ಬಿಡುವಿರ್ತಿರ್ಲಿಲ್ಲ, ಕೈತುಂಬ ಆಫರ್. ಕನ್ನಡ ಬಿಟ್ರೆ ತೆಲುಗು ಇಲ್ಲ ತಮಿಳು, ಹೀಗೆ ಪಂಚಭಾಷೆಗಳಲ್ಲೂ ಏಕಕಾಲಕ್ಕೆ ಬ್ಯುಸಿಯಾಗಿದ್ದವರು. ಇಂಥ ಟೈಮ್ನಲ್ಲೇ ವಿನಯ ಅವರ ಮನಸ್ಸು ಗೆದ್ದವರು Prasad. ಆತ್ಮೀಯರೇ, Prasad ಅವರೇನು ಸಾಮಾನ್ಯರಲ್ಲ. ನಿರ್ದೇಶಕರು, ನಿರ್ಮಾಪಕರು, ಸಂಕಲನಕಾರರಾಗಿಯೂ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡಿದ್ದ ಮಹಾನ್ ಕಲಾವಿದ. ಅಷ್ಟೇ ಯಾಕೆ, ಆಗಿನ ಕಾಲದಲ್ಲೇ ರಾಷ್ಟ್ರ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡ ಸಾಧಕ ಇವರು. ಎಷ್ಟು ದೊಡ್ಡ ಮಟ್ಟದಲ್ಲಿದ್ದರೂ ಸಿಕ್ಕಾಪಟ್ಟೆ ಸಿಂಪಲ್. ತಮ್ಮ ಜೀವನದುದ್ದಕ್ಕೂ ಸರಳತೆಯ ಪಾಠ ಮಾಡಿದವರು ಇವರು. ಆತ್ಮೀಯರೇ, ನಟಿ ವಿನಯ ಅವರು Prasad ಅವರನ್ನ ಮದುವೆಯಾದಾಗ ಸುಮಾರು ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ವರ್ಷ ಇರಬಹುದಷ್ಟೇ. ಆ ಟೈಮ್ನಲ್ಲೇ ಸ್ಟಾರ್ ನಾಯಕಿಯಾಗಿ ಮೆರೆದಾಡ್ತಾ ಇದ್ರು. ಒಂದಿನ ಯಾವುದೋ ಸಿನಿಮಾ ಶೂಟಿಂಗ್ ಟೈಮ್ ಅದು. ಅಲ್ಲಿಗೆ ನಟಿ ವಿನಯ ಅವರಿಗೆ Prasad ಅವರ ಪರಿಚಯ ಆಗಿದ್ದು. Prasad ಅವರು ಯಾವಾಗಲೂ ಹಂಬಲ್ ಮನುಷ್ಯ. ತಾನು ಮಾತ್ರ ಚೆನ್ನಾಗಿರೋದಲ್ಲ, ತನ್ನ ಜೊತೆಗಿದ್ದವರು ಚೆನ್ನಾಗಿರಬೇಕು ಅನ್ನೋ ಗುಣ ಬೆಳೆಸ್ಕೊಂಡವರು. ಅದರಲ್ಲೂ ಲೈಟ್ ಬಾಯ್ಸ್ ಮತ್ತು ತಾಂತ್ರಿಕ ವರ್ಗದ ಸಿಬ್ಬಂದಿ ಅಂದ್ರೆ ಸ್ವಲ್ಪ ಪ್ರೀತಿ ಜಾಸ್ತಿನೇ. ಹೀಗಾಗಿಯೇ ಲೈಟ್ ಬಾಯ್ಸ್ ಮತ್ತು ಕಾರ್ಮಿಕರನ್ನ ಯಾವತ್ತೂ ಬಿಟ್ಕೊಡ್ತಿರ್ಲಿಲ್ಲ. ಆಗೆಲ್ಲ ಲೈಟ್ ಬಾಯ್ಸ್ಗಳಿಗೆಲ್ಲ ಹೊಟ್ಟೆ ತುಂಬಾ ಊಟ ಸಿಗ್ತಿರ್ಲಿಲ್ಲ. ಹೀಗಾಗಿ ಇವರೇ ಒಂದು ದೊಡ್ಡ ತಟ್ಟೆಗೆ ಊಟ ಹಾಕಿಸ್ಕೊಂಡು ಹೋಗಿ ಲೈಟ್ ಬಾಯ್ಸ್ಗೆ ಕೊಡ್ತಾ ಇದ್ರು. ತುಂಬಾನೇ ಕಷ್ಟಪಟ್ಟು ಕೆಲಸ ಮಾಡೋರು ನೀವು, ನೀವು ಖುಷಿಯಾಗಿರ್ಬೇಕು ಅಂತ ತಮ್ಮ ಪಾಲನ್ನು ಅವರಿಗೆ ಕೊಡ್ತಿದ್ರಂತೆ. ಇದನ್ನೆಲ್ಲ ನೋಡ್ತಾ ಇದ್ದ ನಟಿ ವಿನಯಾಗೆ ತುಂಬಾನೇ ಇಷ್ಟವಾಗಿ ಹೋಗ್ತಾರೆ. ಇವರಲ್ಲಿರೋ ಈ ಮಾನವೀಯ ಗುಣಗಳೇ ನಟಿ ವಿನಯ ಅವರ ಮನಸ್ಸು ಗೆಲ್ಲುವಂತೆ ಮಾಡುತ್ತೆ. ಹೀಗೆ ಶುರುವಾದ ಪರಿಚಯ ಕೊನೆಗೆ ಪ್ರೀತಿಗೆ ತಿರುಗುತ್ತೆ. Vinaya Prasad star heroine, Prasad ಕೂಡ ರಾಷ್ಟ್ರ ಪ್ರಶಸ್ತಿ ವಿಜೇತ.
ಸಿನಿಮಾ ಇಂಡಸ್ಟ್ರಿಯಲ್ಲಿ ದೊಡ್ಡ ಹೆಸರು ಇತ್ತು. ಹೀಗಾಗಿ ಮನೆಯವರನ್ನ ಒಪ್ಪಿಸಿ ಮದುವೆ ಕೂಡ ಆಗ್ತಾರೆ. ಮದುವೆಯಾಗಿ ಮಗಳು ಹುಟ್ಟೋವರೆಗೂ ಸಂಸಾರ ತುಂಬಾ ಚೆನ್ನಾಗಿತ್ತು. ಆಮೇಲೆ ನೋಡಿ, ಬದುಕು ಸೂತ್ರ ಕಿತ್ತ ಗಾಳಿಪಟದಂತಾಗಿದ್ದು. ಮೊದಲೆಲ್ಲ Prasad ಅವರನ್ನ ರಾಷ್ಟ್ರಪತಿ ಪ್ರಶಸ್ತಿ ವಿಜೇತ ಅಂತ ಗುರುತಿಸ್ಕೊಳ್ತಾ ಇದ್ರು. ಅವರಿಗೆ ಅದೊಂದು ಹೆಮ್ಮೆ ಇತ್ತು, ನಾನು ಅನ್ನೋ ಐಡೆಂಟಿಟಿ ತೋರಿಸ್ತಿತ್ತು. ಆಮೇಲೆ ಆಮೇಲೆ ಅದು ಬದಲಾಗ್ತಾ ಹೋಯ್ತು. ಪ್ರಸಾದ್ರನ್ನ ಜನ ಗುರುತಿಸೋ ವಿಧಾನವನ್ನೇ ಬದಲಿಸಿಕೊಂಡ್ರು. ಎಲ್ಲೇ ಹೋದ್ರು, ಯಾವುದೇ ಫಂಕ್ಷನ್ಗೆ ಹೋದ್ರು ನಟಿ ವಿನಯ ಅವರ ಗಂಡ ಅಂತ ಪರಿಚಯ ಮಾಡ್ಕೊಳ್ತಾ ಇದ್ರು. ಇದು ಪ್ರಸಾದ್ಗೆ ತುಂಬಾನೇ ಕಾಡೋದಕ್ಕೆ ಶುರುವಾಯಿತು. ಹೆಂಡತಿ ಹೆಸರಲ್ಲಿ ನನ್ನನ್ನ ಜನ ಗುರುತಿಸ್ತಾರಲ್ಲ, ನಾನೊಬ್ಬ ರಾಷ್ಟ್ರ ಪ್ರಶಸ್ತಿ ವಿಜೇತನಾದ್ರೂ ನನಗೊಂದು ಐಡೆಂಟಿಟಿ ಇಲ್ಲದಂತಾಯ್ತಾ ಅನ್ನೋ ಖಿನ್ನತೆ ಕಾಡೋದಕ್ಕೆ ಶುರುವಾಯಿತು. ಆತ್ಮೀಯರೇ, ಜನಪ್ರಿಯತೆಗಾಗಿ ಎಲ್ಲರೂ ಹಾತೊರಿತಾರೆ. ಆದ್ರೆ ನಟಿ vinaya Prasad ಅವರ ಸಂಸಾರಕ್ಕೆ ಜನಪ್ರಿಯತೆ ಅನ್ನೋದೇ ಮುಳುವಾಗಿ ಹೋಯ್ತು. ಗಂಡ ಆದವನು ದೊಡ್ಡ ಸ್ಟಾರ್ ಆದ್ರೆ, ಅಗರ್ಭ ಶ್ರೀಮಂತ ಆದ್ರೆ ಹೆಂಡತಿ ಆದವಳು ಅದನ್ನ ಆನಂದಿಸ್ತಾಳೆ. ಗಂಡ ಗಂಡನ ಜನಪ್ರಿಯತೆಯಲ್ಲೇ ಆಕೆಯೂ ಕೂಡ ಸೆಲೆಬ್ರೇಟ್ ಮಾಡ್ತಾಳೆ. ಗಂಡ ದೊಡ್ಡ ಸ್ಟಾರ್, ದೊಡ್ಡ ಸೆಲೆಬ್ರಿಟಿ ಅಂತ ಹೇಳ್ಕೊಂಡ್ ಬರ್ತಾಳೆ. ಅದೇ ಗಂಡಸರ ವಿಷಯದಲ್ಲಿ ಹಾಗಾಗಲ್ಲ. ನಾನು ಇಂಥವರ ಗಂಡ ಅಂತ ನಮ್ಮನ್ನ ಪರಿಚಯ ಮಾಡ್ಕೊಳ್ಳೋದಕ್ಕೆ ಬಹುತೇಕ ಗಂಡಂದಿರು ಇಷ್ಟಪಡಲ್ಲ. ಇದೇ ನೋವು Prasad ಅವರನ್ನ ಕಾಡೋದಕ್ಕೆ ಶುರುವಾಗಿದ್ದು. ಇದೇ ಟೈಮ್ನಲ್ಲೇ Prasad ಅವರ ಕೆಲವೊಂದು ಇದೇ ಟೈಮ್ನಲ್ಲಿ Prasad ಅವರ ಕೆಲವೊಂದಿಷ್ಟು ಪ್ರಾಜೆಕ್ಟ್ಗಳು ಸೋತ್ ಹೋಗುತ್ತೆ. ಈ ಈ ಸೋಲು ಪ್ರಸಾದ್ರನ್ನ ತುಂಬಾನೇ ಕೊಕ್ಸಿತ್ತು. ಆದರೆ vinaya Prasad ಅದೇ ಟೈಮ್ನಲ್ಲಿ ಸಿಕ್ಕಾಪಟ್ಟೆ ಪೀಕ್ನಲ್ಲಿದ್ರು. ಕೈತುಂಬ ಆಫರ್ಗಳು, ಒಂದೇ ಒಂದು ದಿನ ಮನೆಯಲ್ಲಿರೋದಕ್ಕೆ ಆಗ್ತಾ ಇರ್ಲಿಲ್ಲ. ಎಲ್ಲೂ ಇವರ ಹೆಸರೇ ಓಡ್ತಿತ್ತು. ಒಂಟಿಯಾದ Prasad ದುಶ್ಚಟಗಳ ದಾಸರಾಗ್ತಾರೆ. ಆದ್ರೆ ಇದನ್ನ ಯಾವತ್ತೂ ಕೂಡ ನೇರವಾಗಿ ನಟಿ ವಿನಯ ಮುಂದೆ ಹೇಳ್ಕೊಂಡಿರ್ಲಿಲ್ಲ. ಹೆಂಡತಿಗೆ ಕಷ್ಟ ಕೊಟ್ಟಿರ್ಲಿಲ್ಲ. ಪತ್ನಿ ಮಧ್ಯರಾತ್ರಿ ಶೂಟಿಂಗ್ ಮುಗಿಸ್ಕೊಂಡು ಬಂದಾಗಲೂ Prasad ಅವರೇ ಹಾರ್ಲಿಕ್ಸ್ ಕೊಡ್ತಾ ಇದ್ರು. ಅಷ್ಟರ ಮಟ್ಟಿಗೆ ಪತ್ನಿಯನ್ನ ಪ್ರೀತಿಯಿಂದ ಕೇರ್ ಮಾಡ್ತಾ ಇದ್ರು. ಆದ್ರೆ ಆದ್ರೆ ಗಂಡನ ನೋವೇನು ಅನ್ನೋದು ನಟಿ ವಿನಯಾಗೆ ಗೊತ್ತಾಗ್ತಾ ಇತ್ತು. ಆದ್ರೆ ಅದನ್ನ ಸರಿ ಮಾಡೋದು ಹೇಗೆ, ಜನ ಆಡೋದನ್ನ ಇವರು ತಿದ್ದೋದು ಹೇಗೆ ಅನ್ನೋದು ಗೊತ್ತಾಗ್ಲೇ ಇಲ್ಲ. ತೀರಾ ಖಿನ್ನತೆಗೊಳಗಾದ Prasad ಅವರು ಒಂದು ದಿನ ಸಾವಿನ ಮನೆ ಸೇರ್ತಾರೆ. ಮದುವೆಯಾದ ಕೇವಲ ಏಳೇ ಏಳು ವರ್ಷಕ್ಕೆ ಬದುಕಿನ ಪಯಣ ಮುಗಿಸ್ತಾರೆ. ಆಗ ಮಗಳಿಗೆ ಜಸ್ಟ್ ನಾಲ್ಕೈದು ವರ್ಷ ಆಗಿರುತ್ತೆ ಅಷ್ಟೇ. ಹೀಗೆ ನಟಿ ವಿನಯ ಅವರ ಗಂಡ ದುರಂತ ಅಂತ್ಯ ಕಾಣ್ತಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.